ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಯಾಂಡ್ರಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸಂತ ಅಂತೋನಿಯವರ ಆಂಗ್ಲ ಮಾಧ್ಯಮ ಶಾಲೆ. ನಾನು ಇವಾಗ ಒಂದು ನೀತಿ ಕತೆ ಹೇಳುತ್ತೇನೆ. ಒಂದು ಊರಿನಲ್ಲಿ ಒಂದು ದೊಡ್ಡ ಅರಮನೆ ಇತ್ತು. ಆ ಅರಮನೆಯಲ್ಲಿ ಒಂದು ರಾಜ ಇದ್ದ. ಆ ರಾಜನಿಗೆ ಮೂರು ಮಂತ್ರಿಗಳಿದ್ದರು. ಆ ಮೂರು ಮಂತ್ರಿಗಳಲ್ಲಿ ಯಾರು ಒಳ್ಳೆಯವರು, ಯಾರು ಕುತಂತ್ರಿ ಎಂದು ಕಂಡುಹಿಡಿಯಲು ರಾಜನ ಮನಸ್ಸಿನಲ್ಲಿ ದೊಡ್ಡ ಪ್ರಶ್ನೆ ಇತ್ತು. ಆವಾಗ ರಾಜ ಮೂರು ಮಂತ್ರಿಗಳನ್ನ ಕರೆದು, ನೀವು ಕಾಡಿಗೆ ಹೋಗಿ ನಮ್ಮ ಸೈನಿಕರಿಗಾಗಿ ಹಣ್ಣನ್ನ ಕಿತ್ತು ತನ್ನಿರಿ ಎಂದು ರಾಜ ಅವರ ಕೈಯಲ್ಲಿ ಒಂದೊಂದು ಚೀಲವನ್ನ ಕೊಟ್ಟರು. ಆಗ ಮಂತ್ರಿಗಳು ಕಾಡಿಗೆ ಹೋದರು. ಮೊದಲನೆಯ ಮಂತ್ರಿ ಮರದಿಂದ ಹಣ್ಣನ್ನ ಕಿತ್ತು ತುಂಬಿ ಕಟ್ಟಿಕೊಳ್ಳುತ್ತಾನೆ. ಇನ್ನೊಬ್ಬ ಹಕ್ಕಿ ತಿಂದು ಹಾಳಾಗಿರುವ ಹಣ್ಣನ್ನ ಹಾಗೂ ಮರದಿಂದ ಕೆಳಗೆ ಬಿದ್ದು ಕೊಳಕೆ ಹೋಗಿರುವ ಹಣ್ಣನ್ನ ತುಂಬಿ ಮೇಲೆ ಮಾತ್ರ ಒಳ್ಳೆಯ ಹಣ್ಣನ್ನ ತುಂಬಿ ಕಟ್ಟಿಕೊಳ್ಳುತ್ತಾನೆ. ಮೂರನೆಯವನು ಕಾಡಿನಿಂದ ಅರಮನೆಯವರೆಗೂ ನಾನೆಂಗೆ ಎತ್ಕೊಂಡು ಹೋಗೋದು, ನನಗಾಗಲ್ಲ ಅಂತ ಒಣಗಿ ಹೋಗಿರುವ ಎಲೆಗಳನ್ನ ತೆಗೆದು ಚೀಲವನ್ನ ತುಂಬಿಸ್ತಾನೆ, ಕಟ್ಟಿಕೊಳ್ಳುತ್ತಾನೆ. ಮೂರು ಜನರು ಅರಮನೆಗೆ ಹೋಗ್ತಾರೆ. ರಾಜ ಮುಂದೆ ಇಡ್ತಾರೆ. ರಾಜ ಸೇವಕರನ್ನ ಕರೆದು, ಇವರ ಮೂರು ಜನರನ್ನು ಒಂದೊಂದು ಕೋಣೆಯಲ್ಲಿ ಹಾಕಿರಿ, ಆ ಚೀಲವನ್ನ ಅವರ ಜೊತೆನೆ ಹಿಡೀರಿ ಎಂದು ಹೇಳಿದರು ರಾಜ. ಸೇವಕರು ಹಂಗೆ ಮಾಡಿದರು. ಎರಡು ದಿನ ಬಾಗಲನ್ನು ತೊರೆಯಬಾರದು, ಮುಚ್ಚಿಡಿ, ಅವ್ರಿಗೆ ಊಟ ಏನು ಕೊಡಬೇಡಿರಿ ಎಂದು ಹೇಳಿದರು. ಸೇವಕರು ಹಂಗೆ ಮಾಡಿದರು. ಎರಡು ದಿನ ಆದ್ಮೇಲೆ ಒಬ್ಬ ಹಣ್ಣನ್ನ ಕಿತ್ತವನು ಒಳ್ಳೆ ಹಣ್ಣನ್ನ ತಿನ್ಕೊಂಡು ಹೊರಗಡೆ ಶಕ್ತಿಯಾಗಿ ಬಂದನು. ಎರಡನೆಯ ಮಂತ್ರಿ ಹಕ್ಕಿ ತಿಂದು ಬಿಟ್ಟಿರುವ ಹಣ್ಣನ್ನ ಹಾಗೂ ಮರದಿಂದ ಕೆಳಗೆ ಬಿದ್ದಿರುವ ಹಣ್ಣನ್ನ ತಿಂದು ರೋಗಿಯಾಗಿ ಹೊರಗಡೆ ಬರ್ತಾನೆ. ಮೂರನೆಯವನು ಒಣಗಿದ ಎಲೆಯನ್ನ ತಿನ್ನಕ್ಕಾಗದೆ ಹೊಟ್ಟೆ ಹಸಿಂದ ಹೊರಗಡೆ ಬರ್ತಾನೆ. ಈ ಕಥೆಯಿಂದ ನಾವು ತಿಳಿದಿರುವ ಪಾಠ, ಒಳ್ಳೆ ಕೆಲಸಕ್ಕೆ ಒಳ್ಳೆ ಪ್ರತಿಫಲ, ಕೆಟ್ಟ ಕೆಲಸಕ್ಕೆ ಕೆಟ್ಟ ಪ್ರತಿಫಲ. ಧನ್ಯವಾದಗಳು.